ಸಪ್ತ ಸ್ವಾತಂತ್ರ್ಯಗಳ ಹರಣ ಆಗೋಗಿತ್ತು. ದೇಶವೇ ಒಂದು ರೀತಿಯಲ್ಲಿ ದೊಡ್ಡ ಜೈಲಾಗಿತ್ತು. ಜೈಲಿನಲ್ಲಿ ಒಂದಿಷ್ಟು ನಮಗೆ ಫ್ರೀಡಮ್ ಇತ್ತು. ಆ ಸಂದರ್ಭದಲ್ಲಿ ನಾವು ಜೈಲಲ್ಲಿದ್ದಾಗ ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂದಿನ ಪ್ರಾಂತ್ಯ ಪ್ರಚಾರಕರಾಗಿದ್ದಂಥ ಹೋವೆ ಶೇಷಾದ್ರಿಗಳು ಒಂದು ಪತ್ರವನ್ನು ಬರೆದಿದ್ರು. ಆ ಪತ್ರ ಎಲ್ಲರೂ ಓದಿರ್ತಾರೆ ಅಂತ ಅಲ್ಲ, ಅದರ ಸಾರಾಂಶ ಇಷ್ಟೇ: ಸೆರೆಮನೆ ಗುರುಮನೆಯಾದಾಗ, ಸೆರೆಮನೆ ಗುರುಮನೆಯಾದಾಗ ಅಂತ ಕ್ಯಾಪ್ಷನ್ ಕೊಟ್ಟು ಅದು ನಮಗೆ ವಿದ್ಯೆಯನ್ನು ಕಲಿಸುವಂಥ ಒಂದು ಜಾಗ ಅನ್ನೋ ಒಂದು ಭಾವನೆಯನ್ನು ಆ ಪತ್ರದಲ್ಲಿ ಮೂಡಿಸಿದರು. ನಿಜವಾಗ್ಲೂ ಆ ರೀತಿಯೇ ಸೆರೆಮನೆ ನಮಗೆ ಗುರುಮನೆಯಾಗಿತ್ತು. ಅನೇಕ ಸಂಗತಿಗಳನ್ನ ನಾವು ಅಲ್ಲಿ ಅಭ್ಯಾಸ ಮಾಡ್ತಾಯಿದ್ದೋ, ಚರ್ಚೆಗಳು ಮಾಡ್ತಾಯಿದ್ದೋ, ಯೋಗ ಇತ್ಯಾದಿಗಳನ್ನ ಅಭ್ಯಾಸ ಮಾಡ್ತಾಯಿದ್ದೋ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೈಸೂರು ಜೈಲಿನಲ್ಲಿ ಒಂದು ಅವಿಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮ, ಒಂದು ಘಟನೆ ನಡೀತು. ನಮಗೆಲ್ಲ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮಗೆ ಪ್ರೇರಣೆ ಕೊಡ್ತಾ ಇದ್ದಂಥ ಒಂದು ಗೀತೆ, ಅದು ರಾಷ್ಟ್ರಗೀತೆ ಅಂತ ಕರಿಬೋದು, ಕರೆದಿದ್ದಾರೆ, ವಂದೇ ಮಾತರಂ. ಅದನ್ನು ರಚನೆ ಮಾಡಿದಂಥವರು ಬಂಕಿಂ ಚಟರ್ಜಿಯವರು. ಆ ಆ ಒಂದು ಗೀತೆ ಸಾವಿರದ ಎಂಟುನೂರ ಎಪ್ಪತ್ತಾರು ಆಸುಪಾಸಿನಲ್ಲಿ ರಚನೆ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಆರನೇ ಇಸ್ವಿ ರಿಪಬ್ಲಿಕ್ ಡೇ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಮೈಸೂರು ಜೈಲಿನಲ್ಲಿ ಅದರ ಸೆಂಟನರಿ ಸೆಲೆಬ್ರೇಷನ್ಸ್ ಅಂದರೆ ಶತಮಾನೋತ್ಸವವನ್ನು ಆಚರಣೆ ಮಾಡಿದೆವು. ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಹತ್ತು ಗಂಟೆಗೆ ಕಾರ್ಯಕ್ರಮ ಅಲ್ಲಿ ಶುರು ಮಾಡಿಕೊಂಡು ಒಂದು ಗಂಟೆವರೆಗೂ ಆ ಕಾರ್ಯಕ್ರಮವನ್ನು ನಡೆಸ್ತು. ಒಂದೊಂದು ಸ್ಟ್ಯಾನ್ಸನ್ನು ಹೇಳೋದು, ಅದಕ್ಕೆ ವ್ಯಾಖ್ಯಾನ ಮಾಡ್ತಾಯಿದ್ರು. ಪ್ರೊಫೆಸರ್ ವೇಣುಗೋಪಾಲ್ ಅಂತ ಲಾ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರು ಸಹ ನಮ್ಮ ಜೊತೆಯಲ್ಲಿ ಜೈಲಿನಲ್ಲಿದ್ದರು. ಅವರು ಭಾಳ ಖ್ಯಾತ ವ್ಯಕ್ತಿ. ಅದರ ಬಗ್ಗೆ ವಿಶ್ಲೇಷಣೆ, ವಂದೇ ಮಾತರಂ ಬಗ್ಗೆ ವಿಶ್ಲೇಷಣೆ ಮಾಡಿದ್ರು ಮತ್ತು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಬಹುಶಃ ವಂದೇ ಮಾತರಂ ಬಗ್ಗೆ ಇಡೀ ದೇಶದಲ್ಲಿ ಮೈಸೂರು ಜೈಲಿನಲ್ಲಿ ನಡೆದಂಥ ಕಾರ್ಯಕ್ರಮದ ಮಟ್ಟದ ಒಂದು ಕಾರ್ಯಕ್ರಮ ನಡೆದಿದೆ ಅಂತ ನಾನು ಭಾವಿಸೋದಿಲ್ಲ. ಈ ರೀತಿ ನಡೀತಾ ಇತ್ತು. ಕಡೆಗೆ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವೊಬ್ಬರು ಡಿಕ್ಟೇಟರು, ನೀವೊಬ್ಬರು ಸರ್ವಾಧಿಕಾರಿ, ನೀವು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದೀರಿ ಅಂತ ಆರೋಪಗಳು ಬರ್ತಾಯಿತ್ತು. ಅದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಶ್ರೀಮತಿ ಇಂದಿರಾ ಗಾಂಧಿಯವರು ಚುನಾವಣೆ ಮಾಡಿ ಮತ್ತೊಮ್ಮೆ ಗೆದ್ದು ಬಂದರೆ ಒಳ್ಳೆಯದೇನೋ ಅಂತ ಅನ್ ಅಂತಿದ್ರು. ಆ ಸಂದರ್ಭದಲ್ಲಿ ಅವರ ಗುಪ್ತಚರವನ್ನು ವಿಚಾರಿಸಿದ್ರು, ಚುನಾವಣೆ ಮಾಡ್ಬೋದಾ ಅಂತ.